ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ.
ಹೇಳಿ ಸರ್.
TATA Zip ಒಂದು ಗಾಡಿ.
2013 DI engine ಅದು.
Zip.
Zip, 14 registration, FC insurance fresh ಮಾಡ್ಕೊಡ್ತಾರೆ.
Okay okay.
Third owner ಇದೆ ಗಾಡಿ.
ಲೋನ್ ಇದೆ ಸರ್ ಗಾಡಿ ಮೇಲೆ?
ಥರ್ಡ್ ಓನರ್ ಇದೆ ಗಾಡಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1.14 ಚಿಲ್ಲರೆ ಆಗಿದೆ.
ಟೈರ್ ಕಂಡೀಷನ್?
ಟೈರ್ ಕಂಡೀಷನ್ ಚೆನ್ನಾಗಿದೆ, ಪರವಾಗಿಲ್ಲ.
BS3 ಅಲ್ಲ ಗಾಡಿ?
BS3 ಇದು.
BS3. Extra fitting ಏನೋ ಮಾಡಿಸಿರ ಗಾಡಿಗೆ?
ಕುಷನ್, ಸ್ಟಿಕ್ಕರು, ಮತ್ತೆ ಅದು ತೊಟ್ಟಿ ಹೊಸದಾಗಿ ಕಟ್ಟಿದ್ದದು.
ಹೊಸ್ದಾಗಿ ಕಟ್ಟಿದ್ದೀರಾ?
ಹೌದು, ಕಂಟೈನರ್ ಬಾಡಿ ಇತ್ತು, ತೆಗೆದು ಹೊಸದಾಗಿ ಕಟ್ಟಿದ್ದು.
ಹ್ಮ್ ಹ್ಮ್
ಗಾಡಿ ಚೆನ್ನಾಗಿದೆ.
ಬರ್ತಲ್ಲ ಮೈಲೇಜ್ ಅಣ್ಣ?
ಆ?
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜ್ 25 ಅಬೌವ್ ಬರುತ್ತೆ ಅದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮಾಡಿಸಿರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಇಲ್ಲ ಸರ್.
ಏನು ಮಾಡಿಸಿಲ್ಲ?
ಏನು ಮಾಡ್ಸಿಲ್ಲ.
ಲೊಕೇಶನ್ ಗಾಡಿ ಇರೋದು?
ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್ ಅಲ್ಲಿನ?
ಹಾ, ಲೋಕಲ್ ಅಲ್ಲಿ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಸರ್, 1.30 ಹೇಳ್ತಾ ಇದೀವಿ ಸರ್ ಅದು.
1.30. ಮಾಡಲ್ ಗಾಡಿ 2000?
13 ಎಂಟು 14.
13, 14. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಬರ್ಲಿ, ಎದುರುಗಡೆ ಬರ್ಲಿ, ನೋಡೋಣ ಸರ್, 1.15ವರೆಗೆ ಕೊಡೋಣ.
1.15 ಫೈನಲ್. ಜಿಪ್ಪಲ್ ಅಣ್ಣ ಗಾಡಿ, BS3 ಗಾಡಿ.
BS3 ಗಾಡಿ.
ಹ್ಞೂ ಹ್ಞೂ 1.15 ಫೈನಲ್. ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಸರಿ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ.